ಸಮಸ್ತ Karnataka ಜನತೆಗೆ ನಿಮ್ಮ B S G Bengaluru YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಮ್ಮ Karnataka ದ ಉತ್ತರ ಭಾಗದಲ್ಲಿ ಇರುವ kalburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ರಾಮಪುರ ಗ್ರಾಮದಲ್ಲಿ ನೆಲೆಸಿದ್ದ ಹದಿನಾರನೇ ಶತಮಾನದ ಶಿವಶರಣರಾದ ಶ್ರೀ bakkaprabu ವಿನ charitre ಹಾಗೂ ಜಾತ್ರೆ ಮಹೋತ್ಸವ ಪರಿಚಯ ಮಾಡುತ್ತಿದ್ದೇನೆ. ಹೈದರಾಬಾದ್ Karnataka ಭಾಗದಲ್ಲಿ ಈ ಶಿವಶರಣರ ಪರಿಚಯ ಎಲ್ಲರಿಗೂ ಇದೆ. ಇವರ itihasa, ಇವರ ಪವಾಡಗಳು, ಇವರ tatvapadagalu, ಇವರ ತ್ರಿಪದಿಗಳು Karnataka ದ ಸಮಸ್ತ ಜನತೆಗೆ ತಿಳಿಯಲಿ ಎನ್ನುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಲಾಗಿದೆ. ದಯವಿಟ್ಟು ಪ್ರತಿಯೊಬ್ಬರೂ ಸಂಪೂರ್ಣವಾಗಿ ನೋಡಿ, ಆ ಭಗವಂತನ ಕೃಪೆಗೆ ಪಾತ್ರರಾಗಿ. ಬನ್ನಿ bakkaprabu ವಿನ ದರ್ಶನ ಪಡೆಯೋಣ.
ಗುರುಬೋಧ ಕೈಗೆ ಹೆಂಗೆ ಕೊಡಕ್ ಕೊಡಕ್ ಬರ್ತದ ಅಂತಾರೆ ಅವ್ರು. ಗುರುಬೋಧ ನನ್ನ ನನ್ನ ಕೈಯಾಗ ಕೊಡ್ಲಿಲ್ಲಪ್ಪ, ನೀ ಗುರುನೇ ಅಲ್ಲ ಅಂತ ಹೇಳ್ತಾರೆ.
ಬೇಡರಾರ ಕೊಡರೆಲ್ಲೋ ಬೇಡರಾರ ಕೊಡರೆಲ್ಲೋ.
ಇಲ್ಲಿ ನಾನು ನೀಡುವವನಿದ್ದೀನಿ, ತಗೊಳ್ಳೋರಿಲ್ಲ ಎಂಬ ಒಂದು ಇಲ್ಲಿ ನಮ್ಮಲ್ಲಿ ಇದ್ದಷ್ಟು ಆಳ ಭೀಮಾ ನದಿ ಎಲ್ಲಿಂದ ಹುಟ್ಟ್ಯದ ಅಲ್ಲಿಂದ ಬರಲ್ತನ ಇಲ್ಲಿ ಆಳ ಇಷ್ಟಿಲ್ಲ. ಬಟ್ ಇಲ್ಲಿ ಆಳ
ಈ ಸಗರ ನಾಡಿನಲ್ಲಿ ಈ ಎಲ್ಲ ಶರಣರೊಳಗ ಬಿಗಿಲಾದ ಶರಣ ಅಂದ್ರೆ ರಾಮಪುರದ ಬಕ್ಕಪ್ಪ.
ನೀನು ರಾಂಪುರ ಬಕ್ಕಪ್ಪನಿಗಿಂತ ಶರಣ ಯಾರು ಇಲ್ಲ ಅಂತೇಳಿ ಅವರು ವಚನ ಪುಸ್ತಕ ಎಲ್ಲರೂ ಜೋಳ ಅದ್ರ ಮೇಲೆ ತಂದದ್ದು ಇಂಥವರೆಲ್ಲ ಜೋಳ ಹೊತ್ಕೊಂಡು ಬಂದು ಆಚೆ ಕಡೆ ಕೊಳ್ಳೋಲ್ಲ.
ಈಗ ಗುರು ದಡ್ಡ ಇದ್ನಂತ್ರ.
ಕುಡಿಯೋದು ತಿನ್ನೋದು ಮಾಡಿ ಒಳಗೆ ಹೋದ್ರೆ ಅವ್ರು ಎಂದು ಉದ್ಧಾರ ಆಗಿಲ್ಲ. ಸಿವಟಿಲ್ಲ, ಏನ್ ಗಚ್ಚಿಲ್ಲ, ನುಚ್ಚಿಲ್ಲ, ಏನೋ ಅವಾಗ ಅವ್ರ ಕೈ ಮೇಲೆ ಕಟ್ಟಿದೆ.
ಗುರುವಿನ್ನೇ ಕರೆದು ಬೋಧ ತಗೊಂಡು ಭಾವಿಸಿ ನರನೆಂದು ಜರೆದಡೆ ಹರಕೃಪೆಯ ತಪ್ಪಿ ಭವಾಭವಗಳಿಗೆ ಪುಟ್ಟಿದ್ದರೆ ಓದ ಸತ್ಯ ಶರಣ.
ಆದ್ರೆ ಇವನ್ ತಂದೆ ಯಾರು, ತಾಯಿ ಯಾರು, ಬಂಧು ಯಾರು, ಬಳಗಾರು ಯಾವುದು ಗೊತ್ತಿಲ್ಲ. ಬೂದಿ ಬಸವ ಅಂತನೂ ಇನ್ನೊಂದು ಹೆಸರನ್ನ ಕರಿತಾ ಇದ್ರಂತೆ, ಬೂದಿ ಬಸವ, ಬೂದಿ ಬಕ್ಕ ಅಂತ ಕೇಸಿಂದ. ಈ ಬಕ್ಕಪ್ಪ ಇದ್ರ
ಅವ್ರು ಆ ಕಡೆಯಿಂದ ಬಂದರು, ಇವ್ರು ಈ ಕಡೆಯಿಂದ ಇದ್ರು. ಅವ್ರು ಬಂದಾಗ ನನಗೆ ಕೊಡು ಅಂದ್ರು. ಕೊಡೋ ಹೊತ್ನಾಗ ಅವರು ನಿನ್ನ ಕಿವಿ
ನಾವು ಹಿರಿಯರಿಗೆ ಕೇಳ್ತಿದ್ದೀವಿ, ಇಲ್ಲಿ ಭೀಮಾ ನದಿ ಒಳಗೆ ಬಕ್ಕಪ್ಪ ಅಂತೇಳಿ ಬಂದು ಇಲ್ಲೇ ಏನದಂತ ಜಳಕ ಮಾಡಿ ಅಲ್ಲಿ ಐನಗಡ್ಡೆ ಅಂತ ಕೇಸಿಂದ ಅಲ್ಲಿ ಒಂದು ಎದುರ ಮ್ಯಾಕ್ ಮರ್ಯಾಗ ಹರಿಯ ನೀರಿಗೆ ಅಲ್ಲಿ ಸ್ನಾನ ಮಾಡಿ ಕೇಸಿಂದ ಅವ ಎಲ್ಲ ಲಿಂಗ ಪೂಜೆ ಮುಗಿಸ್ಕೊಂಡ ಮ್ಯಾಗ ಬೇಡರಾರ ಕೊಡೋರೆಲ್ಲೋ ಬೇಡರಾರ ಮೂರು ಸಲ ಕೂಗ್ತಿದ್ನಂತ, ದಿನನಿತ್ಯ ಮೂರು ಸಲ ಕೇಳಿ ಹಿಂಗೆ ಹೋಗ್ತಿದ್ನಂತ. ಆಮೇಲೆ ಕಡೆಗೆ ಒಂದು ದಿವಸ ಆಚ ಕಡೆಗೆ ಒಬ್ಬ ಏನದಂತಂದು ಕೊಟ್ರು ಬಸವ ಅಂಬೋ ಏನದಂತಂದು ಎಮ್ಮೆ ಕಾಯ್ತಿದ್ನಂತ. ಅವ ಏನದಂತಂದು ಯಾಕೆ ಬೇಡಾರ ಕೊಡೋರಿಲ್ಲ ಅಂತಿದ್ದಿ, ನಾ ಕೊಡ್ತೀನಿ ಅಂದಂತ. ಕೊಡಂಗಿತ್ತಂದ್ರೆ ಈಚ ಕಡೆಗೆ ಬಾ ಕೊಡಪ್ಪ ಅಂತ ಹೇಳಿದ್ನಂತ. ಆ ಹೆಂಗೆ ಬರ್ಬೇಕು ಒಳ್ಳೆಯದ ಅಂದಂತ. ಹೆಗಲ ಮೇಲೆ ಕಂಬಳಿ ಅದಲ್ಲ, ಕಂಬಳಿ ಹಾಸು, ಕಂಬಳಿ ಮೇಲೆ ಕುಂದ್ರು ಬಾ ಅಂತ ಕೇಸಿಂದ ಕರೆದ್ರಂತ. ಅವ ಕಂಬಳಿ ಹಾಕಿ ಗದ್ದಿಗೆ ಮಾಡ್ಕೊಂಡು ಮ್ಯಾಲೆ ಕುಂತು ಈಚ ಕಡೆಗೆ ಬಂದು ಅವ ಗುರು ಶಿಷ್ಯರು ಒಂದಾಗಿ ಕೇಸಿಂದ ಲಿಂಗ ಲಿಂಗ ಪೂಜೆ ಮಾಡ್ಕೊಂಡು ಆಮೇಲೆ ಏನದಂತಂದು ಅಲ್ಲಿ ಶಿವಾಲಯ ಅಂತ ಕೇಸಿಂದ ನಿರ್ಮಾಣ ಮಾಡಿದ್ರು. ಅಲ್ಲಿಗೆ ಹೋಗ್ತಿರಂತ ಅವರು. ಮೊದಲೇ ಬಕ್ಕಪ್ಪಯ್ಯನೇ ಅಲ್ಲಿ ಒಂದು ಜರ ಆಶ್ರಮ ಮಾಡಿದ್ನಂತ.
ಅಲ್ಲಿಗೆ ಹೋದ ಮ್ಯಾಕ ಅಲ್ಲಿ ಒಂದು ಗುಪ್ತ ಗವಿ ಕಟ್ಕೊಂಡು ಆ ಗುಪ್ತ ಗವಿ ಒಳಗೆ ಇವರು ಎಲ್ಲ ಗುರು ಶಿಷ್ಯರು ಶೇ ಗುರು ಏನದಂತಂದು ಅನುಷ್ಠಾನ ಮಾಡ್ಲಕ್ಕೆ ಆಯ್ತಂತ. ಅನುಷ್ಠಾನ ಮಾಡುವಾಗ ಅವನು ಅನುಷ್ಠಾನಕ್ಕೆ ಅಂದ್ರೆ ಹಾಲು ಪೀಲು ಏನು ಬೇಕಾದದ್ದು ಊರಾಗ ಬಂದಿದ ಕೆಲವು ಭಕ್ತರ ಬೇಲಿ ಹಾಲು ಎಸ್ಕೊಂಡು ಹೋಗ್ತಾನಂತ. ಈ ರಾಂಪುರದಾಗ ಒಬ್ಬ ಆ ಹೆಣ್ಮಗಳ ಬೇಲಿ ಏನದಂತಂದು ಆಕಳ ಇತ್ತಂತ, ಆಕಳು ಏನೋ ಎಮ್ಮೆ ಇತ್ತಂತ. ಆಕಿ ದಿನ ಯಪ್ಪ ಏನದಂತಂದು ಯಾವಾಗ ಅನುಷ್ಠಾನ ಮಾಡ್ತಾರೆ ಅಂದ್ರೆ ಹಾಲು ಒಯ್ರಿ ಅಂತ ಹಾಲು ಹಿಂಡನ ಏನು ನೀರು ಹಾಕ್ಲಾರ್ದು ಕಲಸ್ಲಾರ್ದು ಕೊಡ್ತಳು ಅಂತ ಆಕಿ. ಅದು ದಿನ ಒಯ್ದು ಗುರುವಿಗೆ ಕೊಡ್ತದ, ಗುರು ಸ್ವೀಕಾರ ಮಾಡ್ತದ, ಅನುಷ್ಠಾನ ಮಾಡ್ತದ. ಒಂದು ದಿವ್ಸ ಕೊಡ್ತಾ ಕೊಡ್ತಾ ಎಷ್ಟು ದಿವ್ಸ ಅಂತೇಳಿ ಕೊಡಮ್ಮು ಏನೋ ಇಂದೇನು ಕಿರಿಕಿರಿ ಮುದುಕಂದು ಬೇಡ ಇವತ್ತು ಕೊಡೋದೇ ಇಲ್ಲ ಅಂತ ಕೇಸಿಂದ ಒಂದು ನಿರ್ಧಾರ ಮಾಡಮ್ಮ ಅಂತೇಳಿ ಮನ್ಯಾಗ ಅತ್ತೆ ಸೊಸಿ ಅವು ಬರೋದಕ್ಕಿಂತ ಮೊದಲೇ ಈ ನಮನ ಏನದಂತಂದು ಮಾಡ್ಕೊಂಡ್ರಂತ ಅವರು ಮನಸ್ಸಿನಾಗ, ಇವತ್ತಿಲ್ಲ ನಮ್ಮ ನೋಡಮ್ಮ ಅಂತೇಳಿ ದಾವಡ ಏನದಂತಂದು ಕರ ಬಿಟ್ಕೊಂಡು ಅದು ಎಮ್ಮೆ ಹೊಡೆದು ಬಿಟ್ರಂತ ಹೊರಗೋಯ್ತು. ಅವ ಬರಂಗೆ ನಿತ್ಯ ಬರಂಗೆ ಬಂದ ಹಾಲಿಗೆ, ಅವ ಹಾಲಂದ. ಹಾಲು ಯಾವಾಗಲೂ ಕಾಯಿಸಿಗೆಸಿಂದ ಕಾಸ್ಲಕ್ಕ ಒಲೆ ಮೇಲೆ ಇಟ್ರ. ತ್ರಿಕಾಲ ಜ್ಞಾನಿ bakkaprabu ಅವನಿಗೆಲ್ಲ ಗೊತ್ತು ಹಾಲವ ಎಲ್ಲವ, ಇವರು ಸುಳ್ಳು ಹೇಳ್ತಾರೆ ಏನು ಮಾಡೋದು ಅಂತ ಕೇಸಿಂದ ಅಂದು ಅವ್ರಪ್ಪ ಹಾಲು ಇವತ್ತು ಎಮ್ಮಿನೇ ಮನೆಗೆ ಬಂದಿಲ್ಲ ಏನಿಲ್ಲ, ಕರ ಬಿಟ್ಕೊಂಡಿಲ್ಲ, ನಾವು ಎಲ್ಲಿದ್ ಕೊಡಮ್ ನಿನಗೆ ಹಾಲು ಅಂತೇಳಿ ಒಂದು ಮಾತು ಅವ್ರು ಹೇಳಿದ್ರಂತ. ಅವ್ರು ಅಂದ ಮಾತಿಗೆ ನೊಂದ್ಕೊಂಡು ಕೇಸಿಂದ ಹಂಗೆ ಹೊಂಟು ಹೋದ. ವಾದ ಮ್ಯಾಕ ಅವತ್ತೇ ವಾದ ಹೊರವಾದ ಎಮ್ಮೆ ಹೊಳ್ಳಿ ಏನದಂತಂದು ಮನೆಗೆ ಬರಲ್ಲಂತ. ಅಲ್ಲೇ ಏನೋ ಕುಂದಾಯ್ತು ಏನಾಯಿತು ಆ ಕೇಸಿಂದ ಅಲ್ಲೇ ಸರಿ ಹೋಗಿ ಬಿತ್ತದು. ಅವಾಗ ಇವರು ಸಂಜೆ ಮಾಡಿ ಎಮ್ಮೆ ಹುಡುಕ್ಲಾಡ್ಲಿಕ್ಕೆ ಹೋಗಿದ್ರೆ ಆ ಎಮ್ಮೆ ಸತ್ತು ಬಿದ್ದಿತ್ತಂತ. ಇದು ಎಲ್ಲ ಮುಂಜಾನೆ ಏನದಂತ ಹಾಲು ಕೊಡಲ್ಲ ಅಂದೀವಿ, ಆ ಮುದುಕಂದ ಕಿತಾಪತಿ ಅಂತೇಳಿ ಅವ ಏನದಂತಂದು ಅವರಿಬ್ಬರು ಹೋಗಿ ಅತ್ತೆ ಸೊಸೆ ಹೋಗಿ ಕಾಲಿಗೆ ಬಿದ್ದು, ಯಪ್ಪ ನಾವು ಕಿಂಗ್ ಅಂದದ್ದು ಕಿಂಗಾಗ್ಯದ, ಇದು ನಿಂದೇ ಅದ ಅಂತ ಹೇಳಿದ್ರು. ಅವಾಗ ಅಂದ್ರೆ ಯಾಕಲ್ಲಕ್ಕ ಅಂತೇಳಿ ಬಂದು ಅದು ವಚನಕ್ಕೆ ಏನದಂತಂದು ಇದು ಮಾಡಿ ಅವ್ರು ಇಲ್ಲಿಂದ ಎಮ್ಮಿಗೆ ಏನದಂತಂದು ಅವನ ಜೋಳಿಗೆಗೆ ಯಾವಾಗಲೂ ಭಸ್ಮ, ಆ ಭಸ್ಮ ತೊಗೊಂಡು ಸುತ್ತ ಏನದ ಮಣ್ಣು ಹಾಕಿ ವಿಭೂತಿ ಹಚ್ಚಿಗೆಸಿಂದು ಬೆನ್ನು ಚಪ್ರಿಸಿಂದಂತ ಅವಾಗ ಅದು ಎಮ್ಮೆ ಹೆಚ್ಚಂತ. ಏನು ಆ ನಂತರ ಅವ್ರು ಏನದಂತಂದು ಅಲ್ಲಿ ಜಳಕ ಮಾಡ್ಕೊಂಡು ಅಲ್ಲಿಗೆ ದಿನ ಹೋಗ್ತಿದ್ರಂತೆ. ಹೋಗೋ ಹೊತ್ನ್ಯಾಗ ಹುಡುಗರು ದಾರ್ಯಾಗ, ಮುತ್ಯ ನನಗೆ ಲಡ್ಡು ಕೊಡು, ನನಗೇನದಂತಂದು ಇದು ಕೊಡು, ಸ್ವೀಟ್ ಕೊಡು, ಹಂಗೆ ಹಿಂಗೆ ಅಂತ ಕೇಳಿದ್ರೆ ಅವ್ರು ಏನು ಕೇಳಿದ್ದೆಲ್ಲ ಜೋಳಿಗೆಯಾಗ ಹಾಕಿ ಕೈ ಹಾಕೋದು ಕೊಡ್ತಾ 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 ಹೋಗ್ತಿರಂತೆ. ಹೋಗಿ ಅಲ್ಲಿ ಅನುಷ್ಠಾನ ಮಾಡಿ ಅವ್ರು ಗುಪ್ತ ಗವಿ ಎಲ್ಲ ಜಮಾಯಿಸ್ಕೊಂಡು ಮ್ಯಾಲೆ ಬಂಡಿಗೆಲ್ಲ ಇಸ್ಕೊಂಡು ಅಲ್ಲಿ ಅನುಷ್ಠಾನ ಮಾಡಿದ್ರು. ಅನುಷ್ಠಾನ ಮಾಡಿದ ಮ್ಯಾಕೆ ಇಲ್ಲಿ ಮತ್ತು ಈ ಈ ಊರು ಕೆಳಗೆ ಆ ಕಡೆ ಏನು ಮ್ಯಾಲೆ ಯಾವ ಇದಿಲ್ಲ, ಒಂದು ಹೊಲ, ಆ ಹೊಲದಾಗ ಏನದ ಅಂತಂದು ಒಂದು ಜೋಪಡಿ ಹಾಕ್ಕೊಂಡು ಒಂದು ಇದು ಮಾಡ್ಕೊಂಡು ಎಷ್ಟು ಅಲ್ಲಿ ಇರ್ತದ್ರಂತ ಅವ್ರು. ಅಲ್ಲಿ ಒಮ್ಮೆ ಭಜನಾ ಏನದಂತಂದು ಮಾಡಿದ್ರಲ್ಲ ಮಾಡ್ಲಕತ್ತಿರಂತ. ಆ ಭಜನದ ಒಳಗೆ ಇವ ಬಕ್ಕಪ್ಪ ಏನು ಮಾಡಿದ, ಏಳುನೂರ ಎಪ್ಪತ್ತೇಳು ತ್ರಿವಿಧಿಗಳನ್ನು ಏಕಕಾಲದಲ್ಲಿ ಅಂದು ಈ ನೆಲ ಬಿಟ್ಟು ಮೂರು ಫೀಟ್ ಎತ್ತರಲಿಂದ ಏಕದರಕಾಯಿ ತೋಡು ಸುತ್ತ ತಿರುಗಿ ಕುಂತನಂತ. ಕುಂತ ಮ್ಯಾಕ ಅವಾಗ ಏನದಂತಂದು ಏಳ್ನೂರದ ಎಪ್ಪತ್ತೇಳು ತ್ರಿವೇದಿಗಳನ್ನು ಮುಂದೆ ಯಾರ ನಾ ಇದನ್ನ ನುಡಿತಾರ ಅವ್ರಿಗೆ ನಾನು ಪ್ರತ್ಯಕ್ಷ ಆಗ್ತೀನಿ ಅಂತ ಕೇಸಿಂದ ಆಶೀರ್ವಾದ ಮಾಡಿ ಅವನ ದೇಹ ಏನದಂತಂದು ಕರ್ಪೂರ ಕರಿಸಿದ ಕರಿಸಿಬಿಟ್ನಂತ. ಈ ಸಗರ ನಾಡಿನಲ್ಲಿ ಈ ಎಲ್ಲ ಶರಣರೊಳಗೆ ಬಿಗಿಲಾದ ಶರಣ ಅಂದ್ರೆ ರಾಮಪುರದ ಬ ಎಲ್ಲರೂ ಲಿಂಗೈಕ್ಯ ಆಗ್ಯಾರ.
ಅದಕ್ಕಾಗಿ
ಆದ್ರೆ ಇವ ಏನದಂತಂದು ತನ್ನ ಕಾಯವನ್ನು ಕರ್ಪೂರದಂತೆ ಕರಿಸಿಂದ ಅಲ್ಲಿಂದ ಇವರು ಏನದಂತಂದು ತತ್ವ ಪದಗಳು ಅವು ಇವು ಮೊದಲೇ ಏನದಂತ ರಚನೆ ಮಾಡ್ಯಾರ, ಅದರಂತೆ ನಡ್ಕಂತ ಬಂದಾರೆ. ಅವನು ಪವಾಡ ಅಲ್ಲ ಕೆರೆ ಅಂದ್ರೆ ಅದೊಂದು ಸತ್ಯ ಎಮ್ಮೆ ಬದುಕಿಸಿದ್ದು. ಈ ಕಣ್ಣಿಲ್ದರಿಗೆ ಕಣ್ಣು ಕೊಟ್ಟಾನ. ಏನದಂತಂದು ಯಾವನ ಕುಷ್ಠರೋಗ ಅಂತ ಇಂಥವಕ್ಕೆಲ್ಲ ಪರಿಹಾರ ಮಾಡ್ಕೊಂತಾನೆ ಹೋಗ್ಯಾರ. ಈಗ ಈ ರೀತಿಯಾಗಿ ಎಲ್ಲ ಮಾಡಿಗೇಸಿಂದ ಪವಾಡ ಮಾಡ್ಯಾರ. ಮಾಡಿದ ನಂತರ ಏನದಂತಂದು ಆ ಗುಡಿಸಲನ್ನ ಇದಾಯಿತು. ಅಲ್ಲಿ ಅದು ಹೊಲ ಗಳೆ ಹೊಡೆಯೋ ಒಬ್ಬ ರೈತ ದಿನ ಗಳೆ ಹೊಡಿತೀನಂತ ಅದೊಂದು ಗುಂಡುಗಲ್ಲ ಅಗ್ಗೇಸಿಂದ ಬಂದು ಗಳೆ ಅಡ್ಡ ಕುದುರ್ತಂತ. ಅದೇ ಗುಂಡುಗಲ್ ಇನ್ನಾದ್ರೂ ಆದ ಗರ್ಭಗುಡಿ ಒಳಗೆ ಅದು ಅದು ಏನದಂತಂದು ಅವು ತೆಗೆದು ಗೇಸಿಂದ ಡೊಣಕ್ಕೆ ಹಾಕ್ಬೇಕಂತ ಮತ್ತೆ ಮರು ದಿವಸ ಗಳಕ್ಕೆ ಬರೋಟಿಗೆ ಮತ್ತೆ ಅದೇ ಜಾಗ ಕುಂದ್ರಬೇಕಂತ. ಹಿಂಗಾಗಲಕೈತದ. ಇದು ಏನು ಅಂತಂದ ಕೆಲವು ಮಂದಿ ಹಿಂಗೆ ಒಬ್ಬ ಶರಣ ಇಲ್ಲಿ ಏನಾದ್ರು ಸ್ಥಾಪನೆ ಮಾಡಿದ್ದ, ಹಿಂಗೆ ಭಜನೆ ಮಾಡಿದ್ರು, ಹಿಂಗೆಲ್ಲ ಮಾಡಿದ ಅದಕ್ಕೆ ಅವನೇ ಇರ್ಬೇಕಂತೇಳಿ ಅವನ ಹೆಸ್ರ ಮೇಲೆ ಅಲ್ಲಿ ಒಂದು ಸ್ವಲ್ಪ ಗು ದೇವಸ್ಥಾನ ನಿರ್ಮಾಣ ಮಾಡ್ಯಾರಂತ. ಅವಾಗ ಏನು ಕಲ್ಲ ಸಿವಿಟಿಲ್ಲ, ಏನು ಗಚ್ಚಿಲ್ಲ, ನುಚ್ಚಿಲ್ಲ, ಏನೋ ಅವಾಗ ಅವ್ರ ಕೈ ಮೇಲೆ ಕಟ್ಟಿದೆ.
ಕಲ್ಲು
ಇದು ಯಾವಾಗ ಕಟ್ಟ್ಯಾರಂತ ನಮ್ಮ ಹಿರಿಯರಿಗೆ ಕೇಳಿದ್ವಿ, ನಮ್ಮ ತಂದೆಯರಿಗೆ ಕೇಳಿದ್ರು, ಏ ನಮ್ಗಾರೆ ಗೊತ್ತಿಲ್ಲಪ್ಪ ಅಂದರು. ನೀವು ಗಿಡ ಯಾವಾಗ ಹಚ್ಚಾರ ಅಂದ್ರೆ ನಮಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಿದ್ರು. ಏನ ಆ ನಮನ ಏನದಂತ ಮಾಡ್ಕೊಂತ ಬಂದು ಅವಾಗ ಹಿರಿಯರು ಅದೇ ಗುಡಿಗೆ ಏನದಂತಂದು ಚಟ್ಟಿ ಅಂತ ಕೇಸಿಂದ ಅದು ಚಟ್ಟಿ ಅಮಾಸೆ ಆಗಿ ಆಗಲಿ ಸೋಮವಾರ ದಿವಸ ಆಮ ಚಟ್ಟಿ ಅಂತೇಳಿ ಮಾಲ್ಲಿ ಇದು ಸಜ್ಜಿ ಮಾಲ್ಲಿ ನವಣೆಯನ್ನ ಮಾಡ್ಕೊಂತ ಬಂದಿದ್ರು. ಅದು ಎಷ್ಟೋ ವರ್ಷ ಹೋಗಿತ್ತು. ಆಮೇಲೆ ಈಗೀಗ ಏನದಂತಂದು ತೇರು ಅಂತೇಳಿ ಮಾಡಿ ಈಗ ಜಾತ್ರೆ ಅಂತ ಕೇಸಿನ ಪರಿವರ್ತನೆ ಮಾಡಿ ಜಾತ್ರೆ ಆಗ್ಲಿಕ್ಕತ್ತದ. ಸಾಕಷ್ಟು ಉದ್ಧಾರ ಆಗ್ಯದ, ಸಾಕಷ್ಟು ಏನಿದ್ರ ಅಂತಂದು ಪ್ರಸಿದ್ಧ ಆಗ್ಯದ. ಎಲ್ಲ ಈ ಸಗರ ನಾಡಿನೊಳಗೆ ಶ್ರೇಷ್ಠವಾದ ಶರಣಂದ್ರೆ ಇವ ಒಬ್ಬನೇ ರಾಮಪುರದ ಬಕ್ಕಪ್ಪ.
ಆದ್ರೆ ಇವು
ತಂದೆ ಯಾರು, ತಾಯಿ ಯಾರು, ಬಂಧು ಯಾರು, ಬಳಗರು ಯಾವುದೂ ಗೊತ್ತಿಲ್ಲ.
ಇದನ್ನ
ಶೋಧ ಮಾಡ್ಬೇಕಂತ ಎಷ್ಟೋ ಮಂದಿ ಪಿ ಎಚ್ ಡಿ ಮಾಡೋರು ಬಂದಾರ, ನೋಡ್ಯಾರ, ಕೇಳ್ಯಾರ, ಬರದಾರ ಅಂದ್ರೂ ಎಲ್ಲಿ ಹತ್ತವಲ್ದಾಗ್ಯದ ಇವುದು ನೆಲಿನೇ. ಯಾಕ ಕೆಲವು ಮಂದಿ ಅಂತಾರ ತಂದೆ ತಾಯಿ ಹೆಸ್ರು ಹೇಳಲ್ಲ ಶರಣರು, ಬರೇ ಏನದು ಹೇಳ್ಬೇಕಾಯ್ತಂತ ತಮ್ಮ ಗುರುವಿನ ಹೆಸರು ಹೇಳ್ತಾರ. ಅದಕ್ಕೆ ಕೊಟ್ರಿ ಬಸವ ಗುರು, ಬಕ್ಕಪ್ಪಯ್ಯ ಶಿಷ್ಯ. ಇದಲ್ಲದೆ ಇವನಿಗೆ ಬೂದಿಲಿಂದ ಪರಿಹಾರ ಎಲ್ಲ ವಸ್ತು ರೋಗಗಳು ಏನಿದ್ರು ಅದೇ ಭಸ್ಮದಿಂದ ಪರಿಹಾರ ಮಾಡ್ತದಂತ. ಬೂದಿ ಬಸವ ಅಂತನೂ ಇನ್ನೊಂದು ಹೆಸರನ್ನ ಕರಿತಾ ಇದ್ರು, ಬೂದಿ ಬಕ್ಕ ಅಂತ ಕೇಸಿಂದ.
ಈ ಬಕ್ಕಪ್ಪ ಅಂದ್ರೆ ಸಾಮಾನ್ಯ ಅಲ್ಲ, ಇವ ಬೂದಿ ಮುಚ್ಚಿದ ಕೆಂಡ ಇದ್ದಂಗೆ ಅವ. ಇವನಿಗೆ ಯಾವ ಏನಾದ್ರು ನೇಮನಿತ್ಯಗಳು ಭಾಳ ಬೇಕು. ಯಾವನಂತವು ಕುಡಿಯವು ತಿನ್ನವು ಅಂಥವು ಇಂಥವು ಇದ್ದಪ್ಪ ಅಂದ್ರೆ ಅವ್ರನ್ನ ಉದ್ಧಾರ ಮಾಡೋದಿಲ್ಲ. ಅವ್ರು ಅವ್ರನ್ನ ಉಳಿಗಾಲೇ ಇಲ್ಲ ಇಲ್ಲಿ. ಯಾರನ್ನ ಸಿಂಧಿ ಬಾರರು ಅವರು ಸದ್ಯಕ್ಕೆ ಉದ್ಧಾರ ಆಗಿಲ್ಲ ಇಲ್ಲಿ ಯಾರು. ಈಗಾದ್ರೂ ಭಾಳ ಶೀಲ, ಹಂಗೆ ಒಳ್ಳೆಯ ಶೀಲವಂತರಿದ್ರೆ ಒಳಗೆ ತಿನ್ನೋದು ಮಾಡಿ ಒಳಗೆ ಹೋದ್ರೆ ಅವ್ರು ಎಂದು ಉದ್ಧಾರ ಆಗಿಲ್ಲ. ಈ ರೀತಿ ಜಾತ್ರೆ ಮಾಡ್ಕೊಂತ ಬಂದರೆ ಈಗ ಅಲ್ಲಿ ಶಿವಾಲಯ ಅದ, ಮೂರು ಕಾಲಿ ಶಿವಾಲಯ ತಾವೇ ತಮ್ಮ ಕೈ ಮೇಲೆ ನಿರ್ಮಾಣ ಆದ್ದು. ಅದೂ ಎಷ್ಟು ಈಗ ನಮಗಂತೂ ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗ್ಯಾವ. ಅವಾಗ್ಲಿಂದ ಆ ಕಲ್ಲುಗಳು ಏನದೈತೆ ಕಿಂಗ್ ಏನದೈತೆ ಬಿದ್ದಿದ್ವು. ನಾವು ದನ ಕಾಯ್ಲಕ್ಕೆ ಹೋಗೋ ಹೊತ್ನ್ಯಾಗ ಮಳೆ ಬರೋ ಹೊತ್ನ್ಯಾಗ ಅಲ್ಲಿ ಹೋಗಿ ನಿಂದಿರ್ತಿದ್ದೀವಿ. ಏ ಮ್ಯಾಲ ಕಲ್ಲು ಬೀಳ್ತಾವ ಅಂತಿದ್ವಿ, ಇನ್ನಾದ್ರೂ ಬಿದ್ದಿಲ್ಲ ಕಲ್ಲು ಹಂಗೆ ಅವ. ಅದಕ್ಕೂ ಏನು ಗಚ್ಚು ಸಿಮೆಂಟ ಪ್ಲಾಸ್ಟ್ರ ಏನೂ ಇಲ್ಲ. ಕಲ್ಲು ಹೆಂಗಿದ್ದು ಹಂಗೆ ಶವಿಸಿನಿ ಅವ. ಕೆಳಗನು ಬುನಾದಿ ಸತ್ಯಕ್ಕೆ ಏನದಂತಂದು ಏಟೆ ಮಿಟೆ ಆಗ್ಯದ. ಅಂದರೂ ಕೂಡ ಅದನ್ನು ಅಷ್ಟೇ ಶಿವಾಲಯ ಅಂತ ಕೇಸಿಂದು ಅದು ಮೂರು ಕಾಲಿನ ಶಿವಾಲಯ ಅಂತ ನಿರ್ಮಾಣ ಅವ್ರ ಕೈ ಮೇಲೆ ಮಾಡಿದ್ದು. ಈ ಗುಡಿನೂ ಯಾರು ಕಟ್ಸ್ಯಾರ ಅಂದ್ರೂ ಏ ನಮಗೆ ಗೊತ್ತಿಲ್ಲಪ್ಪ ಅಂತ ನಮ್ಮ ಹಿರಿಯರನ್ನ ಹೇಳ್ತಿದ್ರು. ಈಗ ನಮಗೂ ನಮ್ಮ ಕೈ ಮೇಲೆ ಆಗಿಲ್ಲ, ಅದು ಕಟ್ಟಿಲ್ಲ, ಅದು ಆಟೆ ಅದ. ಬಾಜು ಒಂದು ಹುಣ್ಸಿ ಗಿಡ, ಒಂದು ಬಸರಿ ಗಿಡ ಇತ್ತು, ದೊಡ್ಡ ಮರ. ಗಾಳಿಗೆ ಆ ಮರನೇ ಉಳ್ಕೊಂಡು ಶಿಖರದ ಮೇಲೆ ಬಿದ್ರೆ ಒಂದೇ ಒಂದು ಕಲ್ಲು ತೆಳಗೆ ಬಿದ್ದಿಲ್ಲ. ನಾನಂತಲ್ಲ, ಎಲ್ಲ ಊರಿನ ಜನಗಳು ನಿಂತು ನೋಡಿ ಒಂದು ಕಲ್ಲರೇ ತೆಳಗೆ ಬೀಳ್ಬೇಕ, ಬಿದ್ದಿಲ್ಲ. ಸಾಕಷ್ಟು ಸುತ್ತ ಎಲ್ಲ ಬಿರುಕ್ಬಿಟ್ಟದ, ಬೇಸಿ ಮನುಷ್ಯರು ಹೊಕ್ಕಂಗಾಗ್ಯದ. ಮಳೆ ನೀರು ದಬ ದಬ ಒಳಗೆ ಇಳಿತಾವ ಅಂದ್ರು ಒಂದು ಕಲ್ಲು ಬೀಳಕ್ ತಯಾರಿಲ್ಲ. ಏನದ ಅವನ ಸೃಷ್ಟಿ ಈಗ ಆ ರೀತಿ ಆಗ್ಯದ. ಈಗ ಆದ್ರೂ ಏನದ ತಂದು ಮುಂದೆ ಮುಂದೆ ಗರ್ಭಗುಡಿ ಯಾವುದು ಆಗದ ಅಲ್ಲಿಗೆ ನಿಂತದ.
ಅದು ಅಯ್ಯನ ಗಡ್ಡೆ ಅಂದ. ನಮ್ಮಲ್ಲಿ ಸ್ವಾಮಿಗಳಿಗೆಲ್ಲ ಅಯ್ಯ ಅಂತಾರೆ. ಆ ಅಯ್ಯನ ಗಡ್ಡೆ ಅಂದೇಳಿ ಅದಕ್ಕೆ ಫೇಮಸ್ ಆಗಿತ್ತು. ಆ ರಾಮಪುರದ ಬಕ್ಕಪ್ಪಯ್ಯಗೆ ದೀಕ್ಷೆ ಕೊಟ್ಟಿರೋ ಕೊಟ್ರಿ ಬಸವನವರು ಆ ಆ ಗಡ್ಡೆ ಮೇಲೆ ನಿಂತು ದೀಕ್ಷೆ ಕೊಟ್ಟಿರೋದ್ರಿಂದ ಆ ಅಯ್ಯನ ಗಡ್ಡೆ ಅಥವಾ ಅಯ್ಯನ ಗಡ್ಡೆ ಅಂತ ಹೇಳಿ ಅದರ ಪ್ರತೀತಿ ಇದೆ. ಮುಂಚೆ ಈ ಈ ಭೀಮಾ ನದಿಗೆ ಬ್ಯಾರೇಜ್ ಕಟ್ಟೋಕ್ಕಿಂತ ಮುಂಚೆ ಅಲ್ಲೆಲ್ಲ ಹೋಗಿ ನಾವು ಪೂಜೆ ಮಾಡ್ತಿದ್ವಿ. ಈಗ ಬ್ಯಾರೇಜ್ ಕಟ್ಟಿದ ಮೇಲೆ ನೀರು ಮೇಲ್ಮಟ್ಟದಲ್ಲಿ ಬಂದಿರೋದ್ರಿಂದ ಅದು ಈಗ ಮುಳುಗಡೆ ಪ್ರದೇಶ. ಅಲ್ಲಿಂದ ಕೊಲ್ಲೂರಿನ ಕೊಟ್ರೆ ಬಸವವರು ಈ ರಾಮಪುರದ ಬಕ್ಕಪ್ಪಯ್ಯಗೆ ದೀಕ್ಷೆ ಕೊಟ್ಟ ಗುರುವಾಗಿದ್ದು ಅವರೇ ಒಂದು ಇದರಲ್ಲೇ ಆ ಅಯ್ಯನ ಗಡ್ಡೆಯಲ್ಲೇ ಮಾಡಿರೋದ್ರಿಂದ ಆ ಅಯ್ಯನ ಗಡ್ಡೆಯಲ್ಲೇ ಪೂಜೆ ಮಾಡ್ತಿದ್ರು. ಈಗ ಮುಳುಗಡೆ ಆಗಿರೋದ್ರಿಂದ ಬಕ್ಕಪ್ಪಯ್ಯನವರು ರಾಂಪುರಿನ ನಿವಾಸಿಯಾಗಿದ್ದರು ಕೂಡ ಪ್ರತಿನಿತ್ಯ ಅವರು ಭೀಮಾ ನದಿಯಲ್ಲಿ ಮಿಂದು ಜಳಕ ಮಾಡಿ ಆ ದೇವ ದೇವಸ್ಥಾನದಲ್ಲಿ ಕುಂತು ಶಿವಧ್ಯಾನ ಮಾಡುತ್ತಿರುವುದು ಅವರ ನಿತ್ಯದ ಕಾಯಕವಾಗಿತ್ತು.
ಪೂಜೆ ಮಾಡ್ತಾ ಇದ್ದಾರೆ.
ಪ್ರತಿ ಸಾರಿಯೂ ಬಂದಾಗ ಅವರು ಪೂಜೆ ಮಾಡುವಾಗ ನನಗೆ ಕೊಡುವವರು ಯಾರಿಲ್ಲ, ಕೊಡುವವರು ಯಾರಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಆ ಕಡೆಯಿಂದ ಕೊಟ್ರಬಸವ ಎಂಬ ನೀಡುವವನಿದ್ದೀನಿ, ತಗೊಳ್ಳೋರಿಲ್ಲ ಎಂಬ ಒಂದು ಕೊಟ್ರಬಸವೇಶ್ವರ ಅವರು ಬಂದು ಅವರಿಗೆ ಗುರುಪದೇಶ ಮಾಡಿದರು.
ಇಲ್ಲಿ ಗುರುಗಳು ಪ್ರತಿ
ಭೀಮಾ ನದಿಯಲ್ಲಿ ಸಿಗುವ ಒಂದು ಕಲ್ಲನ್ನೇ ಅವರಿಗೆ ಕೊಟ್ಟು ಆ ಕಲ್ಲನ್ನೇ ದೀಕ್ಷೆ ಆಗಿ ಕೊಟ್ಟರು, ಅದನ್ನೇ ಅವರು ಲಿಂಗವಾಗಿ ಮಾಡಿಕೊಂಡ್ರು. ಅದರ ನಂತರ ಅವರಿಗೆ ಅಲ್ಲೇ ಗುರು ದೀಕ್ಷೆ ಆಯಿತು, ಲಿಂಗ ದೀಕ್ಷೆ ಆಯಿತು ಅಂತ ಹೇಳುವ ಪ್ರತೀತಿ ಇದೆ. ಅದರಿಂದ ಅವರನ್ನೇ ಕೊಟ್ಟ ಬಸವರನ್ನ ಅವರು ತಮ್ಮ ಗುರುಗಳನ್ನಾಗಿ ಸ್ವೀಕಾರ ಮಾಡಿ ತದನಂತರ ಇಲ್ಲಿ ರಾಂಪುರನಲ್ಲಿ ನೆಲೆಸಿದ್ರೆಂಬ ಪ್ರತೀತಿ. ಈ ರಾಮಪುರದ ಬಕ್ಕಪ್ಪಯ್ಯನಿಗೆ ಯೋಗ ಯೋಗ ಹಾಗೂ ಶಿವಯೋಗದಲ್ಲಿ ಉನ್ನತವಾದ ಒಂದು ಪ್ರಗತಿ.
ಈ ಗ್ರಾಮದಲ್ಲಿ
ಅವರು ಯೋಗದ ಯೋಗದಲ್ಲಿ ಕುಂತಾಗ ಕೂಡ ತನ್ನ ಒಂದು ಶಕ್ತಿಯನ್ನು ಪ್ರದರ್ಶಿಸಿದರು. ಕಂಬಳಿ ಮೇಲೆ ಕುಂತು ಈ ನದಿಯನ್ನು ದಾಟಿದರು ಎಂಬ ಒಂದು ಹಿರಿಯರು ಹೇಳಿದ್ದನ್ನು ನಾವು ಕೇಳ್ಬೋದು.
ವಿಶೇಷತೆ ಅಂದ್ರೆ ಏನ್ರಿ, ಬಹಳಷ್ಟು ಆಳವಾಗಿ ಅದ ಇಲ್ಲಿ. ನಮ್ಮ ನಮ್ಮಲ್ಲಿ ಇದ್ದಷ್ಟು ಆಳ ಭೀಮಾ ನದಿ ಎಲ್ಲಿಂದ ಹುಟ್ಟ್ಯದ ಅಲ್ಲಿಂದ ಬರಲ್ತನ ಇಲ್ಲಿ ಆಳ ಇಷ್ಟಿಲ್ಲ.
ನಮ್ಮ
ಬಟ್ ಇಲ್ಲಿ ವಿಶೇಷತೆ ಅಂತಂದ್ರೆ ಎಲ್ಲ ಈ ಪೂರ್ವ ಅಲ್ಲಿ ಒಂದು ಮ್ಯಾಕ್ ಮರೆಗಳು ಏನಿರ್ತದೆ ಉತ್ತರದ ದಕ್ಷಿಣ ಭಾಗಕ್ಕೆ ಹರಿತದ.
ಇಲ್ಲಿ
ಅಲ್ಲೇ ಅಯ್ಯನಗಡ್ಡಿ ಅಂತ ಹೇಳಿದ್ರಲ್ಲ ಇಷ್ಟತನ, ಆ ಅಯ್ಯನಗಡ್ಡಿ ಇಲ್ಲಿಂದ ಆ ಕಡೆ ಕೊಟ್ರಿ ಬಸವೇಶ್ವರ ಏನು ನಡೆದು ಬಂದ ದಾರಿ ಅದ, ಅಲ್ಲಿ ಬೇಸಿಗೆ ಒಳಗೆ ನಡ್ಕೊಂತ ಹೋಗ್ತಾರೆ. ಆ ಕಡೆನೂ ಈ ನಡ್ಕೊಂತ ಹೋಗೋದಾಗಲ್ಲ, ಈ ಕಡೆನೂ ನಡ್ಕೊಂತ ಹೋಗಿ, ಬಟ್ ನಡ್ಬರ್ಕ್ ಮಾತ್ರ ಅಷ್ಟೇ ನಡ್ಕೊಂತ ಹೋಗಿ. ನಾವು ಅವಾಗ ಸಣ್ಣದ ಎಲ್ಲರೂ ಜೋಳ ಅದ್ರ ಮೇಲೆ ತಂದದ್ದು ಇಂಥವ್ರೆಲ್ಲ ಜೋಳ ಹೊತ್ಕೊಂಡು ಬಂದು ಆಚೆ ಕಡೆ ಕೊಲ್ಲೂರು ಕೊಟ್ರಿ ಬಸವೇಶ್ವರ ಗುಡಿ ಕೂಡ ಕೊಲ್ಲೂರ ಸೀಮೆ ಒಳಗದ. ಆ ಕೊಲ್ಲೂರು ಕೊಟ್ರಿ ಬಸವೇಶ್ವರ ಗುಡಿನೇ ಈ ಇವ್ರು ಗುರುಗಳು ಆದರು. ಗುರುಗಳು ಇನ್ನೊಂದು ಇನ್ನೊಂದು ಇದು ಇನ್ನೊಬ್ರು ಹೇಳ್ತಾರೆ, ಅವ್ರು ಆ ಕಡೆಯಿಂದ ಬಂದರು, ಇವ್ರು ಈ ಕಡೆಯಿಂದ ಅವ್ರು ಬಂದಾಗ ನನಗೆ ಕೊಡು ಅಂದ್ರು. ಕೊಡೋ ಹೊತ್ನಾಗ ಅವರು ನಿನ್ನ ಕಿವಿ ತಾ ಕೊಡ್ತೀನಿ ಅಂತ ಹೇಳ್ತಾರೆ. ಬೋಧ ಕೊಡ್ಬೇಕಾದ್ರೆ ಕಿವಿ ತಾ ಕೊಡ್ತೀನಿ ಅಂತ ಅವ್ರಿಗೆ ಬಕ್ಕಪ್ಪ ಏನು ಅವ್ರ ಗುರುಗಳಿಗೆ ಏನಂತ ಕೇಳ್ತಾರೆ ಅಂತ ಹೇಳ್ತಾರ. ನನಗೆ ಕಿವಿಯಾಗ ಕೊಡಂಗಿದ್ರೆ ನೀ ಕೊಡಬೇಡ, ನನ್ನ ಕೈಗೆ ಕೊಡು ಗುರುಬೋಧ ಅಂತಾರೆ. ಗುರುಬೋಧ ಕೈಗೆ ಹೆಂಗೆ ಕೊಡ ಕೊಡಕ್ಕೆ ಬರ್ತದ ಅಂತಾರೆ ಅವ್ರು. ಗುರುಬೋಧ ನನ್ನ ನನ್ನ ಕೈಯಾಗ ಕೊಡಲಿಲ್ಲಪ್ಪ ನೀ ಗುರುನೇ ಅಲ್ಲ ವಾಗ್ವಾದ ಮತ್ತು ಗುರು ಮತ್ತು ಶಿಷ್ಯರಿಗೆ ಅವಾಗ ಇಬ್ಬರು ಕಲ್ತು ಮುಳುಗ್ತಾರೆ. ಕೈಗೆ ಸಿಕ್ಕಿದ್ದೇನೆ ಇದೇ ನಿನ್ನ ಲಿಂಗ ಅಂತ ಕೊಡ್ತಾರೆ, ಅದೇ ಅದನ್ನೇ ಲಿಂಗ ಅಂತ ಹೊತ್ಕೊಂಡು ಹೋಗಿ ಅದನ್ನೇ ಪೂಜೆ ಮಾಡಿದ್ರು ಅಂತ ಹೇಳ್ತಾರೆ. ಈ ಒಳ್ಳೆ ವಿಶೇಷನೇ ಅದು. ಮ್ಯಾಕ್ಮರೆ ಅದಿಷ್ಟೇ. ಅವ್ರು ಎಲ್ಲಿ ಬಕ್ಕಪ್ಪ ಬಂದಾನ ಒಂದು ಸ್ವಲ್ಪ ಮಾತ್ರ ಮ್ಯಾಕ್ಮರೆಗೆ ಇತ್ತು, ಉಳಿದಿದ್ದೆಲ್ಲ ಇಲ್ಲೇ
ಮ್ಯಾಕ್ ಮರಿ ಅಂದ್ರೆ ಮೇಲ್ಮುಖವಾಗಿ ಇರ್ತದೆ,
ಉತ್ತರ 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 ದಿಕ್ಕಿಗೆ.
ಮೇಲ್ಮುಖವಾಗಿರುತ್ತೆ ಉತ್ತರ.
ಉತ್ತರ ದಿಕ್ಕಿಗೆ ಇರ್ತದೆ.
ಹಾಂ, ಮತ್ತು ಸ್ವಲ್ಪ ಇಲ್ಲಿ ಸ್ವಲ್ಪ ಅದ ಮ್ಯಾಕ್, ಮತ್ತೆ ಎಲ್ಲಿ ಇಲ್ರಿ.
ಮತ್ತೆ ನೆಕ್ಸ್ಟ್ ಮುಂದೆ ಹೋದ್ಮೇಲೆ ಮತ್ತೆ ಮ್ಯಾಕ್ ಅದು.
ಬಟ್ ಇಲ್ಲಿ ಮಾತ್ರ ಆಳ ಜಾಸ್ತಿ ಅದ. ಇಲ್ಲಿದ್ದಷ್ಟು ಆಳ ಬೆಲ್ಲಿ ನಮ್ಮ ಭೀಮಾ ನದಿ, ಒಟ್ಟು ಭೀಮಾ ನದಿ ಎಲ್ಲಿಂದ ಹುಟ್ಟ್ಯದ ಇಲ್ಲಿ ಬರಲ್ತನ ಇಷ್ಟು ಆಳ ಇಲ್ಲ, ಭಾಳಷ್ಟು ಆಳ ಅದು. ವಿಶೇಷತೆ ಅದೇ ನೀರ ಭೀಮಾ ನದಿ ವಿಶೇಷತೆ. ಕೊಟ್ರಿ ಬಸವೇಶ್ವರ ಅವಾಗ ಸಮಾಗಮ ಆಗಿ ಅವ್ರು ಗುರು ಅಂತ ಒಪ್ಕೊಂತಾರೆ. ಅವಾಗ ಕೈಯಾಗ ಲಿಂಗ ಕೊಟ್ಟ ಮೇಲೆ ನಾನೇ ಅದ ಅವನು ಗುರು ಅಂತ ಅವ್ರು ಒಪ್ಕೊಂತಾರೆ. ಆ ಗುರಿ ಗುರು ಲಿಂಗವನ್ನು ತಗೊಂಡೋಗಿ ಶಿವಾಲಯ ಅಂತ ಏನು ಇಷ್ಟತನ ಹೇಳಿದ್ರು, ಆ ಶಿವಾಲಯದೊಳಗೆ ಸ್ಥಾಪನೆ ಮಾಡಿ ಆ ಗುರುವಿನ ದೀಕ್ಷೆ ಪಡ್ಕೊಂಡು ಗುರುವಿನ ಆದ್ರು ಅನ್ನುವಂಥದ್ದು ಒಂದು ಪ್ರತೀತಿ.
ಇನ್ನೊಂದು ಅವ್ರೇನು ಬಕ್ಕಪ್ಪಮೂರ್ತಿ ಏನದ, ಇವರು ಗುರು ಗುರುಬೋಧನ ತಗೊಂಬಂದಾಗ ಅವ್ರ ಏನ ಗುರುಗಳೇನದ ನನಗೆ ಏನು ಗೊತ್ತಿಲ್ಲ, ನಾ ಹೆಂಗ್ ಬೋಧನೆ ಕೊಡ್ಲಿ ನಿನಗಂತಂದ್ರಂತ.
ಇಲ್ಲ, ಮತ್ತೆ ನೀವು ನಿಮ್ಮ ಪಾಡಿಗೆ ಮಾತಾಡ್ರಿ.
ಹಾಂ ಹಾಂ ಅದೇ ರೀ, ನಮಗೆ ಏನು ಗೊತ್ತಿಲ್ಲ ಅಂತ ಹೇಳಿಲ್ಲ.
ಅದ್ರ ಬಗ್ಗೆ ಏನು ನಿಮ್ಮ
ಗುರುಬೋಧ ಕೊಡ್ತೀನಿ ಅಂತ ಬಂದಾಗ ಕಿವಿ ಒಳಗೆ ನಾ ಗುರುಬೋಧನೆ ಕೊಡ್ತೀನಿ ಅಂತ, ಕಿವಿ ಒಳಗೆ ಕೊಟ್ರೆ ನಾ ತಗೋದಿಲ್ಲ, ಕೈಯಾಗ ಕೊಟ್ರೆ ನಾ ತಗೋತೀನಿ ಅಂತ ಹೇಳ್ತಾರೆ. ಕೈಯಾಗ ಗುರುಬೋಧ ಕೊಡ್ಲಿಕ್ಕೆ ಹೆಂಗೆ ಸಾಧ್ಯ ಅದ? ಯಾವಾಗಲೂ ಸಮಾಗಮ, ಗುರು ಮತ್ತು ಶಿಷ್ಯರ ಸಮಾಗಮ ಆಗ್ಬೇಕಾದ್ರೆ ಕಿವಿ ಒಳಗೆ ಬೋಧ ಕೊಡ್ತಾರೆ. ವಿಶೇಷತೆ ಸ್ಪೆಷ ಸ್ಪೆಷಲಿ ಎಲ್ಲ ಗುರುಗಳಿಗೆ ಮತ್ತು ಶಿಷ್ಯರಿಗೆ ಸಂಬಂಧ, ನಮ್ಮ ಬಕ್ಕಪ್ಪಗೆ ಮತ್ತು ಕೊಟ್ರಿ ಬಸವ ಸಂಬಂಧನೇ ಇದೆ.
ಕೈಯಾಗ ಕೈಯಾಗ ಗುರುಬೋಧನ ತಗೊಂಡಂತಾರು ಬಕ್ಕಪ್ಪ.
ಅಲ್ಲ ಸಂಬಂಧ
ಆಮೇಲೆ ಎಮ್ಮೆ ಗುರುವಿನೇ ತನ್ನ ಶಿಷ್ಯನ ಬಳಿ ಕರ್ಕೊಂಡು ಎಲ್ಲ ಶಿಷ್ಯರನ್ನು ಗುರುವಿನ ಬಳಿಯಕ್ಕೆ ಹೋಗಿ ಗುರುವಿನ ಬಳಿ ದುಡಿದು ಗುರುಬೋಧನ ತಗೊಂತಾರ. ನಮ್ಮ ಬಕ್ಕಪ್ಪ ವಿಶೇಷತೆಯನ್ನೇ ಕರೆದು ಬೋಧ ತಗೊಂಡಾರ. ಅಂದ್ರೆ ಗುರುವಿನಕ್ಕಿಂತ ಮೊದಲೇ ಪ್ರಬುದ್ಧ ಆಗಿದ್ರು ಇವರು ಅನ್ನುವಂಥದ್ದು ಇಲ್ಲಿ ತೋರಿಸಿಕೊಡ್ತದೆ. ಮತ್ತೇನಿಲ್ಲ ಇಷ್ಟು ವಿಶೇಷ. ಅವ್ರು ಮೊದಲೇ ಗುರುವನ್ನು ಗುರು ದೀಕ್ಷೆ ಪಡೆಯೋದಕ್ಕಿಂತ ಮೊದಲನೇ ಅವರೆಲ್ಲ ಯೋಗ ಸಿದ್ಧಿ ಪಡೆದಿದ್ರು ಅನ್ನುವಂಥದ್ದು ಒಂದು ವಿಶೇಷ.
ಈಗ ಗುರು ದಡ್ಡ ಇದ್ನಂತಲ್ಲ,
ಅಲ್ಲ, ದಡ್ಡ ಅಲ್ಲಿ
ಆದ್ರೆ ನನಗೇನು ಗೊತ್ತಿಲ್ಲ, ನೀ ಗುರು ಬೋಧನೆ ಕೊಡಂತೀನಿ, ನನಗೇನು ಗೊತ್ತಿಲ್ಲ, ಅದು ನೀನೇ ನನಗೆ ಹೇಳ್ಬೇಕು, ನಾನೇನು
ದಡ್ಡ ಇರಲಿ ಶಿಷ್ಯ ಇರಲಿ, ಅದಕ್ಕೆ ಬಕ್ಕಪ್ಪನ ಒಂದು ತ್ರಿಪದಿ ಒಳಗೆ ಹೇಳ್ತಾರೆ, ದಡ್ಡ ಎಂದು ಭಾವಿಸಿ ನರನೆಂದು ಜರೆದಡೆ ಹರಕೃಪೆಯ ತಪ್ಪಿ ಭವಾಭವದೊಳಗೆ ಪುಟ್ಟಿದ್ದರೆ ಓದ ಸತ್ಯ ನಿಜ ಶರಣ.
ಗುರು ಇರ್ಲಿ
ಗುರು ಅಂದ ಮೇಲೆ ಕೆಲಸ ನಾವು ಯಾವ ದಡ್ಡ ಇರಲಿ ಶಿಷ್ಯ ಇರಲಿ ಏನೇ ಇರಲಿ, ಗುರುವೆಂದು ಭಾವಿಸಿ ನರನೆಂದು ಜರಿದೊಡೆ ಹರ ಕೃಪೆಯ ತಪ್ಪಿ ಭವಾಭವದೊಳಗೆ ಪುಟ್ಟಿ ತಿರುಗೋದು ಸತ್ಯ ನಿಜ ಶರಣ ಅಂತ ಬಕ್ಕಪ್ಪನೇ ತ್ರಿಪದಿ ಒಳಗೆ. ಹಿಂಗಾಗಿ ಅದು ಗುರು ದಡ್ಡ ಸಿ ಇಲ್ಲಿ ನಮಗೆ ದಡ್ಡ ಶಾಣೆ ಸಂಬಂಧ ಇಲ್ಲ.
ಅಲ್ಲ. ಅಥವಾ ಏನದ ನನಗೆ ಬೋಧನೆ ಕೊಡ್ಲಕ್ಕ ನನಗೆ ಗೊತ್ ಗೊತ್ತಿಲ್ಲ ಅಂತ ಮಾತ್ರ ಅವ ಗುರು ಹೇಳ್ಯಾನ,
ಗೊತ್ತಿರ್ಲಿಕ್ಕೆ ನಾನು ಕೊಡಬೇಕು, ಕೊಡ್ತೀನಿ ಅಂತ ಬಂದ ಮೇಲೆ ಕೊಟ್ ಅವ್ನು ಕೊಡ್ತೀನಿ ಅಂತ ಬಂದ ನಾವು ಅದಕ್ಕೆ ಗೊತ್ತಿರ್ಲಾರ್ದ ಸೀನೆ ನೀರೊಳಗೆ ಇಬ್ಬರು ಕಲ್ತು ನೀರೊಳಗೆ ಮುಳುಗಿ ಸಿಕ್ಕದ ಕಲ್ಲನ್ನು ಕೈಯಾಗ
ಕೊಡಬೇಕು. ಹೆಂಗೆ ಕೊಡ್ತೀರಿ ಹೆಂಗೆ
ಕೊಡಂತ ಇದನ್ನೇ ಆತ ಹೇಳ್ಯಾನ.
ಇಲ್ಲ ಇಲ್ಲ ಕೈಯಾಗ ಅವರೇ ಕೊಟ್ಟ, ಇದೇ ನೀನು ತಗೋ ಕೈಯಾಗ ಕೊಡು ಅಂದಾಗ ಅವನಿಗೆ ವಾದ ವಾದ ಗುರು ಶಿಷ್ಯರಿಗೆ ವಾದ ಬೀದದಾಗ ನನಗೆ ಕೈಯಾಗ ಕೊಡು ಅಂತಾರೆ. ಕೈಯಾಗ ಏನು ಕೊಡ್ತೀನಿ ಗುರು ಶಿಷ್ಯರು? ಇವತ್ತಿನ ಕಾಲಕ್ಕಾದ್ರೂ ಗುರು ಶಿಷ್ಯರು ಗುರುಬೋಧ ತಗೋಬೇಕಾದ್ರೆ ಅದು ವಿಶಿಷ್ಟನೇ ವೈಶಿಷ್ಟ್ಯನೇ ಬೇರೆ ಅಲ್ಲ. ಬಟ್ ನಮ್ಮಲ್ಲಿ ಈ ಅದು ಅವ್ರದ್ದು ವಿಶೇಷ ವೈಶಿಷ್ಟ್ಯ. ನೀರಾಗ ಇಬ್ಬರು ಕಲ್ತು ಮುಳುಗಿದ್ರು, ಒಂದು ಕಲ್ಲು ಕೊಟ್ಟ ಅದೇ ಕಲ್ಲನ್ನೇ ಲಿಂಗವೆಂದು ಪೂಜಿಸಿದ್ರು, ಅದನ್ನೇ ಲಿಂಗ ಆಗಿ ಪರಿವರ್ತನೆ ಮಾಡಿಕೊಂಡ್ರು ಅನ್ನುವಂಥದ್ದು ಒಂದು ವಿಶೇಷತೆ. ವಿಶಿಷ್ಟವಾದ ಇವು ಹೇಳಿದ್ರು ಯಜಮಾನ್ರು ಹೇಳಿದ್ರಲ್ಲ, ಏನು ವಿಶಿಷ್ಟತೆ ಏನಂತ ಬೇರೆ ಶರಣರೇ ಬೇರೆ, ಬಕ್ಕಪ್ಪ ಶರಣನೇ ಬೇರೆ.
ಇವರೇ ಬೇರೆ,
kalburgi ಜೇವರ್ಗಿ ಷಣ್ಮುಖ ಶಿವಯೋಗಿ ಕೂಡ ನಿನ್ನಂಥ ಶರಣ ಯಾರು ಇಲ್ಲ ಅಂತೇಳಿ ಅವ್ರ ವಚನದೊಳಗೆ ಬರ್ಕೊಂಡಾರ. kalburgi ಶರಣಬಸವ ಶಿವ kalburgi ನಮ್ಮ ಜೇವರಿಗೆಯ ಷಣ್ಮುಖ ಶಿವಯೋಗಿರು ಸಮಕಾಲೀನರು.
ಅನೇಕ ಶ ಅನೇಕ ಶರಣರೇ ಬೇರೆ, ಇವರೇ ಬೇರೆ.
ಬಟ್ ಆ ಶಿವಯೋಗಿಗಳಿದೆ ನಿನ್ನಂಥ ಶರಣ ಎಲ್ಲಿನೂ ಇಲ್ಲ ಅಂತ ಅವರು ಆ ಶರಣ ಇವ್ರಿಗಿಂತ ದೊಡ್ಡ ಶರಣರು ಅವರು. ಆದ್ರೂ ಅವರೇ ಇವರು ವಚನ, ಅವ್ರು ರಾಂಪುರ ಬಕ್ಕಪ್ಪನಿಗಿಂತ ಶರಣ ಯಾರು ಇಲ್ಲ ಅಂತೇಳಿ ಅವರು ವಚನ ಪುಸ್ತಕದೊಳಗೆ ಬರ್ತಾರೆ. ಹಿಂಗಾಗಿ ಈ ಶರಣರ ವಿಶೇಷತೆಯೇ ಬೇರೆ. ಈ ಅರಣ್ಯದ್ದು ಎಲ್ಲಮ್ಮಯ್ಯ ಗುಡಿ ರೀ, ಇದು ಎಲ್ಲಮ್ಮಯ್ಯ ಗುಡಿ ರೀ ವಿಶೇಷತೆ. ನಮ್ಮೂರು ರಾಂಪುರ ಹೊಳೆ ದಂಡಿಗೆ ಅದು. ಅವಾಗಿನ ಕಾಲದ ಪೂರ್ವದಾಗ ಭಾಳಷ್ಟು ಹೊಳೆಗಳು ಬಂದು ಒಳ ಊರಾಗ ಮುಳುಗಿಗ್ಯಾವ, ಹೊಳೆ ಬಂದು ಊರಾಗ ಮುಳುಗೋಗ್ಯಾವ. ಬಟ್ ನಮ್ಮೂರನ್ನ ಯಾಕೆ ಊರಾಗ ಮುಳುಗಬಾರ್ದು? ಬಕ್ಕಪ್ಪಗ ಮತ್ತು ದೇವಿಗೆ ಒಂದು ಅವಿನಾಭಾವ ಏನೊಂದು ಕಡೆಗೆ ಹೇಳ್ತೀವಿ ನಾವು. ನಮ್ಮೂರಾಗ ಬರಂದ ದೇವಮಾಯಿನೇ ತಾಳಿಕೋಟಿ ದೇವಮ್ಮ ಅಂತ ಹೇಳ್ತಾರೆ. ತಾಳಿಕೋಟಿ ದೇವಮ್ಮ ಬಕ್ಕ ಇನ್ನು ಶಾಣಪ್ಪ ಗೌಡ್ರು ಹೇಳ್ತಿದ್ರು ನಮ್ಗೆ. ಶಾಣಪ್ಪ ಗೌಡ್ರು ಇಲ್ಲಿ ಸಣ್ಣದು ಲಕ್ಷ್ಮೀ ಗುಡಿ ಎಲ್ಲ ಮಗು ಭಾಳ ಸಣ್ಣದಿತ್ತು ರೀ.
ಊರು ಪ್ರತಿ ವರ್ಷ ಊರು ಮುಳುಗೋದು, ಪ್ರತಿ ವರ್ಷ ಊರು ಮುಳುಗೋದು. ನೀನು ದ್ಯಾಮಾಯಿ ತಾಯಿಕೋಟಿ ದ್ಯಾಮಾಯಿ ಇಲ್ಲಿಗೆ ಬಂದಾಗ ನೀವು ಹೊಳೆದಂಡಿ ಕುಂತು ಎಲ್ಲಮ್ಮಾಯಿ ಎಲ್ಲರನ್ನ ಕಾಯಿ, ಆಮೇಲೆ ಊರಾಗ ಗುಡಿ ಪೂಜೆ ಮಾಡುವಂತ ಅದಕ್ಕೆ ಎಲ್ಲಮ್ಮಾಯಿ ಗುಡಿ, ಸಣ್ಣದ ಎಲ್ಲಮ್ಮಾಯಿ ಗುಡಿ, ಅದಕ್ಕೆ ಎಲ್ಲಮ್ಮಾಯಿ ಎಲ್ಲರನ್ನ ಕಾಯಿ, ಅದಕ್ಕೆ ಎಲ್ಲಮ್ಮಾಯಿ ಅಂತೇಳಿ ನಮ್ಮ ಊರವರು ಆ ಬಕ್ಕಪ್ಪನಿಂದನೇ ಬಂದಳ ಅನ್ನುವಂಥದ್ದೊಂದು ಹೇಳ್ತದೆ ನಮ್ಮ ಹಿಂದೆ. ಇವೆಲ್ಲ ಹೇಳಿದ್ರು, ಯಾವುದು ದಾಖಲೆಗಳಿಲ್ಲ, ಯಾವುದು ಎಲ್ಲಿ ಬರೆದಿದ್ದಿಲ್ಲ. ಹಿರಿಯರ ಹಿರಿಯರು ಅವ್ರು ಹೇಳಿದ್ದು ನಾವು ಹೇಳೋದು, ನಮ್ಮನ್ನ ಮುಂದೆ ಹೇಳೋದು ಅಷ್ಟೇ, ಹೇಳಿದ್ದು ಮಾತ್ರ.
ಮುಂದೆ
ಹಲೋ, ರಾಮಾಪುರದ ಬಕ್ಕ ಭೀಮನದಾಗ ಸಿಕ್ಕಿವಿ.
ಅವ್ರು ಏನ್ ಮಾಡಿದ್ರು, ಊಟ ಮಾಡಿದ್ರೆ ಎಲ್ಲಾ ದವಾಖಾನೆ ತೋರಿಸಿ ಮುಗಿದು ಅದು ಹೊಟ್ಟೆ ಉಬರಿಸಿ ಕಮ್ಮಿ ಆಗ್ಲಿಲ್ಲ.
ಆ ಶರಣಕ್ಕೆ ತಕ್ಕಂತ ಪರಮ ಭಕ್ತ ಈ ಗ್ರಾಮದಾಗ ಇನ್ನೂ ಯಾರು ಹುಟ್ಟಿಲ್ಲ.
ಲಾಸ್ಟಿಗೆ ಅವ್ರ ಮನೆಯವ್ರು ಏನ್ ಹೇಳ್ದಂದ್ರ, ಮುತ್ತನ ಹೆಸರ ಮ್ಯಾಗ ನೀ ಬಿಡ್ತೀನಿ ಅಂದಿದಿ, ಬಿಟ್ಟಿಲ್ಲಲ್ಲ ಅಂತ ಕೇಳಿದ ಬಳಿಕ ಅವರು ಅವನ ತೀರ್ಥ ಆಧಾರ ತಗೊಂಡ ಬಳಿಕ ಅವ್ರಿಗೆ ಆರಾಮಾಗಿದೆ ಅಂತೇಳಿ ನಮಗ್ ಬಂದು ಹೇಳಿದ್ದು ತಮ್ಮ ಮುಂದೆ ನಾವು ಹೇಳಿದ್ವಿ.
ಸಾಧು ಸಂತರ ಆನಂದ ಇರಬೇಕು, ಎಲ್ಲರೂ ಆನಂದಕ್ಕೂ ನಮ್ಮ ಊರು ಆನಂದ ಇರಬೇಕು.
ಗಂಟೆ ಅಲ್ಲಿ ಆಮೇಲೆ ಆ ಪೈಲೆದ ಒಂದು ಗಂಟೆ ಇದೆ, ಅದಕ್ಕಿಂತ ದೊಡ್ಡದಿದ್ರೆ ನಾವು ಕಟ್ತೀವಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳಿದ್ವಿ.
ವಿತ್ ಪಲ್ಲಕ್ಕಿ ಸಮೇತ, ವಿತ್ ಪುರ್ವಂತ ಸಮೇತ ಆಡ್ಕೊಂಡು ಒಂದು ಎರಡು ಎರಡೂವರೆಗೆ ಎಲ್ಲಿ ನದಿ ಬಿಟ್ರೆ, ನದಿ ತೀರ ಬಿಟ್ರೆ ಸಾಯಂಕಾಲ ಆರು ಆರು ಆರೂವರೆ ಏಳು ಗಂಟೆಗೆ ಅವರ ಪ್ರತಿಷ್ಠಾಪನೆ ಆದ ಸ್ಥಳಕ್ಕೆ ಬರ್ತಾರೆ.
ಆರು ಏಳು ಗಂಟೆ
ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ದೇವಸ್ಥಾನದವರೆಗೂ ಎಲ್ಲರೂ ನದಿಯಲ್ಲಿ ಮಿಂದು ಮಡಿಯಿಂದ ಅಲ್ಲಿಂದ ದೇವಸ್ಥಾನದವರೆಗೂ ದೀರ್ಘ ನಮಸ್ಕಾರ ಹಾಕೊಂಡು ಅವರ ಹರಕೆಯನ್ನು ತೀರಿಸ್ಕೊಳ್ತಾರೆ.
ತೀರ್ಸ್ ಭಿಕ್ಷೆ ಕೊಟ್ಟಿದ್ದ ನಾವು ಪರಮಾತ್ಮ ಅಂತ ಹೇಳಿದೆ. ಇಂಥ ಉದಾಹರಣೆಗಳು ಸಾಕಷ್ಟು ಅದಾವ, ನಿಮ್ಮ ನಮ್ಗೆ ಹೇಳಕ್ಕೆ ಇದಾಗ್ತದೆ. ನೋಡೋಣ ಮತ್ತೆ ಮುಂದಿನ ಸಲ.
ಓಕೆ.
ರಥ ಮಾಡೋದಕ್ಕೆ ಪ್ರೇರೇಪಣೆ ಅದಕ್ಕೆ ಮಳೆಪಗೌಡ ಅಂತ ಹೇಳ್ರಿ.
ಹಾ,
ಅವರೆಲ್ಲರೂ ಕಲ್ತು ಅದು ತೇರು ಸಣ್ಣದಂತ ಹೇಳಿದ್ರೆ ಅದು ಸಣ್ಣ ಪ್ರಮಾಣ ಅಲ್ಲ. ಅದು ಎಲ್ಲಿನೂ ನಮ್ಮ ಸುತ್ತ ಇದ್ರ ಬಂದು ಬಂದು ಅದು ಕೆಬ್ಬಣದಂತ ಯಾರು ಅಂದಿಲ್ಲ ಅದಕ್ಕೆ.
ನಮಸ್ಕಾರ ಗುರುಗಳೇ, ನಿಮಗೆ ಈ ರಾಂಪುರ ಕ್ಷೇತ್ರದ ಬಗ್ಗೆ ಹೇಗ್ ಪರಿಚಯ ಆಯ್ತು
ನಮಸ್ಕಾರ. ಫಸ್ಟ್ ನನ್ನ ಪರಿಚಯ ನಾನು ಹೇಳ್ತೀನಿ.
ಹೇಳಿ.
ನನ್ನ ಹೆಸರು ದತ್ತ ಮಹಾರಾಜ್ ಅಂತೇಳಿ. ನಾನು ಹುಟ್ಟೂರು ಬೀದರ್ ಜಿಲ್ಲೆ, ಬೀದರ್ ತಾಲೂಕಾ ರೈತರಿಗೆ ಅಂತೇಳಿ.
ಮತ್ತು ಜೇವರ್ಗಿ ತಾಲೂಕಿನಿಂದ ಬಿರಾಳ್ ಮಾರ್ಗ, ಆಂದೋಲ ಬಿರಾಳ್ ಮಾರ್ಗವಾಗಿ ರಾಂಪುರ ತಲುಪುತ್ತೆ. ಅದು ಪ್ರತಿದಿನ ಮೂರು ಟೈಮ್ ಬಸ್ ಬರುತ್ತೆ.
ಆ bakkaprabu ನ ಪರಮ ಶಿಷ್ಯ, ಉಸಿರ ಒಂದು, ಶರೀರ ನಂದು.
ಕನ್ನಡದ ಕಲಾಭಿಮಾನಿಗಳೇ, ಎಲ್ಲ ರೈತ ಬಂದವರು ಎಲ್ಲರೂ ಅನ್ನು ಬಕ್ಕಪ್ಪಯ್ಯನ ಸೇವೆಯನ್ನು ಮಾಡುತ್ತಿರಬೇಕು. ಎಲ್ಲರೂ.
ರಾಂಪುರ್ ಎಂಬುದು ಒಂದು ಸ್ವರ್ಗ ಆಗದಿತ್ತು, ಆದರೆ ಇನ್ನೂ ನರಕದ ಹೊಳೆ ಆಗದು.
ಶಹಾಪುರದಿಂದ ಸಿರ್ವಾಳ ಮಾರ್ಗವಾಗಿ, ಅಣಬಿ ಮಾರ್ಗವಾಗಿ ರಾಂಪುರ ತಲುಪುತ್ತೆ.
ಶರಣ ಇಂಥ ಶರಣನ, ಆದ್ರೆ ಆ ಶರಣ ತಕ್ಕಂಥ ಗ್ರಾಮ ಅಭಿವೃದ್ಧಿ ಆಗಿಲ್ಲ.
ನಮ್ಮ ಹೆಸರು ಶರಣಪ್ಪ ಅಂತ. ನಾನು ಬೆಂಗಳೂರಲ್ಲಿ ಸೂಪರ್ವೈಸರ್ ಕೆಲಸ ಮಾಡೋದು.
ಅವರು ಮಾನವ ರೂಪದ ದೈವ ಸ್ವರೂಪ ವ್ಯಕ್ತಿ.